ಕಾಪು ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಂಥ ನಮ್ಮ ವಿಶ್ವಕರ್ಮ ಸಮಾಜದ ಸಮಾಜಮುಖಿ ಚಿಂತನೆ ಒಂದಷ್ಟು ಯುವ ಮನಸ್ಸುಗಳು ಒಟ್ಟು ಸೇರಿ 2015ರಲ್ಲಿ ಇದೇ ಕ್ಷೇತ್ರದ ಸಭಾಂಗಣದಲ್ಲಿ ವಿಶ್ವ ಬ್ರಾಹ್ಮಣ ಯುವ ಸಂಘಟನೆ ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಎನ್ನುವಂಥ ಸಂಘಟನೆ ಉದ್ಘಾಟನೆಗೊಂಡಿತ್ತು. ಕಳೆದ 9 ವರ್ಷಗಳಿಂದ ಸಾಮಾಜಿಕವಾಗಿ ಒಂದಷ್ಟು ಸಮಾಜಮುಖಿ ಚಿಂತನೆಯ ಕಾರ್ಯಕ್ರಮಗಳ ಮೂಲಕ ಸಂಘಟನೆ ಮುಂದುವರಿತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಮಾಜದ ಒಂದಷ್ಟು ಮನೆಯ ಕಣ್ಣೀರನ್ನು ಒರೆಸುವಂಥ ಕೆಲಸ ಅಂತ ಹೇಳಿದರೆ, ವಧುವರ ಅನ್ವೇಷಣೆಯ ಮೂಲಕ ನಮ್ಮ ಸಮಾಜದ ಹೆಣ್ಣು ಮಕ್ಕಳಿಗೆ ನಿರಂತರ ವಧುವರ ಅನ್ವೇಷಣೆಯ ಮೂಲಕ ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಮತ್ತು ವಧುವರರಿಗೆ ವಿವಾಹನ ಮಾಡಿಕೊಡುವಂಥ ಮೂಲಕ ನಮ್ಮ ಯುವ ಸಂಘಟನೆ ಅತ್ಯುತ್ತಮ ಹೆಜ್ಜೆಯನ್ನು ಇಟ್ಟು ಮುಂದುವರಿತಾ ಇದೆ. ಕಳೆದ 9 ವರ್ಷಗಳಿಂದ ನಿರಂತರ ನಡೆದಂಥ ವಧುವರ ಅನ್ವೇಷಣೆಯಿಂದ ಸುಮಾರು 450ಕ್ಕೂ ಮಿಕ್ಕಿ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. 2017ರಲ್ಲಿ, 2019 ಮತ್ತು 2020ರಲ್ಲಿ ನಡೆದಂಥ ಸಾಮೂಹಿಕ ವಿವಾಹದ ಮೂಲಕ 36 ಜೋಡಿ ನಮ್ಮ ಸಮಾಜದ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಅದರ ಜೊತೆಗೆ ಸಮಾಜದ ಪ್ರತಿಭಾನ್ವಿತರನ್ನು ಗುರುತಿಸಿ ಗೌರವಿಸುವಂಥ ಕಾರ್ಯಕ್ರಮ, ಆರ್ಥಿಕವಾಗಿ ಹಿಂದುಳಿದಿರುವಂಥ ಮನೆ ನಿರ್ಮಾಣಕ್ಕೆ ಆರ್ಥಿಕ ಸಹಕಾರ, ಆರ್ಥಿಕವಾಗಿ ಹಿಂದುಳಿದಿರುವಂಥ ಹೆಣ್ಣು ಮಕ್ಕಳ ವಿವಾಹಕ್ಕೆ ಆರ್ಥಿಕ ಸಹಕಾರ, ಚಿಕಿತ್ಸಾ ವೆಚ್ಚವಾಗಿ ಒಂದಷ್ಟು ಸಹಾಯವನ್ನು ನೀಡುವಂಥ ಕಾರ್ಯಕ್ರಮಗಳನ್ನು ಯುವ ಸಂಘಟನೆ ಮುಂದುವರಿಸಿಕೊಂಡು ಬರ್ತಾ ಇದೆ. ನಮ್ಮ ಸಂಘಟನೆ ಗೌರವಾಧ್ಯಕ್ಷರಾಗಿರುವಂಥ ಸದಾಶಿವ ಆಚಾರ್ಯ ಪಡುಕುತ್ಯಾರು, ಅಧ್ಯಕ್ಷರಾಗಿರುವಂಥ ಶ್ರೀ ಸುಧಾಕರಾಚಾರ್ಯ ಬಿಳಿಯಾರು ಸಹಿತ ನಮ್ಮ ಸಂಘಟನೆಯ ವಲಯಾಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು ಇಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಬರುವ ಡಿಸೆಂಬರ್ 10ನೇ ತಾರೀಕಿನಂದು ಇದೇ ಪುಣ್ಯಕ್ಷೇತ್ರದ ಸಭಾಂಗಣದಲ್ಲಿ ಸಂಘಟನೆಯ 4ನೇ ಬಾರಿಯ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತಮ್ಮೆಲ್ಲರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಯಾಚಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.